ನಮಸ್ಕಾರ ಗೇಮರ್ಸ್, ಮತ್ತೊಂದು ಹೊಸ video solo versus squad video ಎಲ್ಲರಿಗೂ ಸ್ವಾಗತ ಸುಸ್ವಾಗತ. So welcome back to another solo versus squad video. So ಇವತ್ತಿನ ಸೋಲೋ ವರ್ಸಸ್ ಸ್ಕ್ವಾಡ್ ಮತ್ತೊಮ್ಮೆ ಪೀಕ್ನ್ಯಾಗ ನಿಮಗೆಲ್ಲರಿಗೂ ಸ್ವಾಗತ. ಬರ್ರಿ ನೋಡು ಏನಾಕೈತಿ. ಸೊ ಗೈಸ್, ಹೇಳ್ತಾ ಹೇಳ್ತಾ ನಮಗೆ ಇಲ್ಲಿ ಸಿಕ್ಕೈತಿ ನಾ ಏನದ ಏನಂತಾರೆ ಇದಕ್ಕೆ, ಪಿ ನೈಂಟಿ, ಸಾರಿ ನೆನಪ ಹರೇನೋಗನ ಉಪ್ಪಿ. ಇಲ್ಲೊಬ್ಬ ಅವ್ನು ನಾಕ್ ತೊಗೊಂಡೆ ಬರ್ರಿ ಉಪ್ಪಿ. ಏ ಏ ಏ ತಡಿಯೋ ಕಾಕಾ, ಏ ನನ್ನ ಕಿಲ್ ತೊಗೋತೀನಿ ತಡಿಯೋ ಮಾರ. ಇನ್ನೊಬ್ಬ ಬಂದ ಇಲ್ಲಿ. ಏ ಏನೋ ಬಿಟ್ಟ ರೀ, ಹೋಮರ್ ಹೋಮರ್ ಬಿಟ್ಟ ಅಲ್ರಿ ಕಾಕಾ. ಈ ಕಡೆ ಇದೆಯೋ ಮಾಮ? ಹಾಂ ಬರ್ಲಿ ಅನ್ನ ಆ ಕಡೆ ಬಂದೆ ತಡಿ. ಇಲ್ಲಿ ಒಬ್ಬ ಎನಿಮಿ ಇದ್ದಾರ ಈಗ, ಎಲ್ಲಿ ಹೋದವ? ಏ ಆ ಇಲ್ಲ ಅದ ಏ ಇಬ್ರಿಬ್ರ. ಹಾಂ ತಗೋ ಈ ಪಟ್ಟಿಲ್ ಕಿಲ್ ಕಿಲ್ ಚಿರಿ ಚಿರಿ. ಅಪ್ಪಬ್ಬಬ್ಬ, what lucky boy man, wow. ಒಂದು ಕಿಲ್ ಹಂಗೆ ಸಿಕ್ತ ಫಾಲ್ತು. ಬರ್ರಿ ಆರಾಮ್ ಲೂಟ್ ಹೊಡ್ಕೊಳ್ಳೋಣ. ಡಿಚ್ಚಕ್ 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 ಒಂದು ಕಿಲ್ ಹಂಗೆ ಸಿಕ್ತ ಬರ್ರಿ ಗೈಸ್. ನಮ್ದು ಮೂರು ಕಿಲ್ ಆಗೈತಿ. ಇಳ್ತಾ ಇಳ್ತಾ ಮೂರು ಕಿಲ್ ಅಂದ್ರೆ ಯಾವ ಬಿಡ್ತಾನ್ರಿ ಅವನು ಅವನು. ಅಬ್ಬಬ್ಬಾ, ಜೈ ಶ್ರೀರಾಮ್ ಅನ್ಕೊಂಡು ಬರ್ರಿಲೆ ನೋಡೋಣ. ಮತ್ತೆ ಎಲ್ಲ ಏನೇ ಅದಾರ ನೋಡೋಣ ಬರ್ರಿ ಈ ಕಡೆ. ಆ ಏ ಏ ಏ ಎಲ್ಲಿ ಜಿಗಾತಿ ಕಾಕಾ? ಕಾಕಾ ಯಕಡೆ ಜಿಗಾತಿ ಕಾಕಾ? ಹಾಂ ನೀ ತಮ್ಮ, ನೀ ಯಾವುದೋ ಕ್ಯಾರೆಕ್ಟರ್ ಹಾಕ. ಓರಿಯನ್ ನನ್ನ ಕಡೆ ಇದ್ದಾಗ ನೀ ಟೆನ್ಷನ್ ತೊಗೋಬೇಡ, ಸಾಯುದ್ ನೀನ. ಯಾಕಂದ್ರೆ ಓರಿಯನ್ ಇದು ಕಿಂಗ್ ಅದೇನ ಕಿಂಗ್. ಸೊ ಬಾಯ್ಸ್, ಇಲ್ಲೇ ನಮ್ದು ಫೋರ್ ಕಿಲ್ ಆಗೈತಿ. ಏ ಏ ಏ ಯಪ್ಪ, ಇಬ್ರಿಬ್ರು ಬಂದ್ರಿ ಇಲ್ಲಿ. ತಡಿ ತಡಿ ತಡಿ. ಏ ಏ ಯೋ ಯಪ್ಪೋ, ನೋವು ಸತ್ಯನ ತೋ ಸತ್ಯ ಸತ್ಯ. Guys guys like share subscribe ಮಾಡ್ರಿ ಇವತ್ತಿಗೆ. ಯೋ ಏ ಏ ಏ ತಡಿಯೋ ತಡಿಯೋ ತಡಿಯೋ. ಹೂವಾ ದೇವ್ರ, ಏ ಯಾಕೋ ಈ ನಮನೆ ಬೆನ್ನ ಹತ್ತಿ ನನಗೆ? ನಾ ಏನಂತ ಮಾಡೇನಿ ನಿನಗೆ? ಹಾಂ ಹಿಂಗೆ ಹೊಡಿಯೋದ ಚೆನ್ನಾಗತ್ತೆ. ಹೀಲ್ರ ಆಗಕ್ಕೆ ಕೊಡ್ತೀವಿ ಇಲ್ಲಿ ನೋಡು, ಮತ್ತೆ ಬಂದು ಹೊಡೆದು ಬಿಡು ನನಗೆ, ಎಟ್ಟು ಬಿಡು ಹಂಗೆ. ಏನ ಇಳ್ದ ಹಿಡ್ದ ಸಾಯಿಸಿ ಬಿಡು ನಂಗೆ. ಏ ಹೊಟ್ಟಿಗೆ ಏನು ತಿಂತಿರ್ಲಿ, ಸ್ವಲ್ಪ ಸಮಾಧಾನ ಹಿಡ್ಕೊರಿ. ಅವನು ಅವನು ಎದಿ ಧಸ್ ಅಂತಪ್ಪ. ಹಾಂ ಓಡ್ ಓಡ್ ಆ ಕಡೆಯಿಂದ ಹೋಗ್ಬಿಡಿ, ನೀ ಬರಾಕ ಹೋಗ್ಬೇಡ ಈ ಸೈಡ್. ಏನು ನನಗೆ ಕಿಲ್ ಬ್ಯಾಡ, ನಾ ಜೀವಂತ ಇದ್ರೆ ಸಾಕು. ಲಾಸ್ಟ್ ತನಕ ಒಂದು ಇಪ್ಪತ್ತು ಕಿಲ್ ಮಾಡ್ಕೋತೇನೆ ಆರಾಮ್. ನೀ ಯಾವ ನೀ ಮಾರ್ರೆ ಹೊಕ್ಕೊಂಡು ಹೊಕ್ಕೊಂಡು ಹೊಡೆ. ಏ ಬಂದ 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 ಬಂದ. ಏ ಹುಲಿ ಹುಲಿ ಮ್ಯಾಲ ಹೊಡಿತಿ ಹುಲಿ, ಈ ಕಡೆ ಕೆಳಗೆ ನೋಡು ಹುಲಿ ಹುಲಿ. ನಿನ್ನ ಬಾಯಾಗ ನನ್ನ ಹಾಕ ನಿನ್ನ ಹಾಟ್ಯಾನ ನಿನ್ನ ಬಾ ಇಲ್ಲಿ. ಹಾಂ ಮ್ಯಾಲೆ ನೀ ಯಾರು ಮಾಮ? ಈಗ ನೀ ಎಲ್ಲಿಂತ್ರ ಬಂದಿ ಕಾಕ? ನಿಂದು ಭಾಳ ಆದ್ ಬಿಡು ಕಾಕ ಈಗ ಯಾಕೋ. ಹಾಂ ಓ ಹೋದಿಲ್ಲ, ಸುಮ್ಮ ಕುಂದ್ರ ಸ್ವಲ್ಪ, ನನಗೆ ಹೊಡ್ಯಾಕ ಬರ್ತೈತಿ, ನಾ ಹೊಡಿದಿಲ್ಲ. ಸೊ ಗೈಸ್ ಬರ್ರಿ, ಇಲ್ಲಿ ಫೈವ್ ಕಿಲ್ ಆಗೈತೆ ನಮ್ದು. ತರ್ಟಿ ಟೂ ಮೆಂಬರ್ಸ್ ಇನ್ನೂ ತಂಗ ಅಲೈವ್ ಅದಾರ. ನೋಡೋಣ ಬರ್ರಿ ಮತ್ತೆ ಎಲ್ಲಿ ಸಿಗ್ತಾ ಅದಕ್ಕೆ ಕಿಲ್ಸ್ ಎಲ್ಲಿ ಸಿಗ್ತಾವ ಬರ್ರಿ ನೋಡು ನೋಡು. ಸೊ ಗೈಸ್ ಇಲ್ಲ ಎಲ್ಲ ಪೀಕ್ ಎಲ್ಲ ಲೂಟ್ ಮಾಡಿದ್ರಿ. ಆದ್ರೆ ನಿಮಗೆ ಓಹೋ ತಾಜಾ ತಾಜಾ ಅಕ್ಕ ಸಿಸ್ಟರ್ ನಮಸ್ಕಾರ ಜೈ ಹಿಂದ್ ಬರ್ದ್ ಬಂದ್. ಈಕೆ ಬಂದಂಗ ಹಿಂಗೆ ಹೋದ್ಲಲ್ರಿ ಈಕೆ ಮ್ಯಾಲೆ ಮತ್ತೆ ಸ್ವರ್ಗಕ್ಕ. ಅಕ್ಕ ಸ್ವಲ್ಪ ನೋಡ್ಕೊಂಡ್ ಬರ್ಬೇಕಕ್ಕ, ನೀ ಈ ನಮನಿ ಬಂದ್ರೆ ಆಗುದಿಲ್ಲಕ್ಕ. ನೀ ಈ ನಮನಿ ನೋಡಾಗತ್ತೆ ಆಡಿದ್ರೆ ನಿನ್ನೆ ನಿನ್ನೆ ಹೆಣನ ಹೊರ್ತಾರಕ್ಕ ಅಟ್ರು ಇಲ್ಲಿ. ಓಕೆ, ಇನ್ನು ನೆಕ್ಸ್ಟ್ ಟೈಮ್ ಬರೋ ಮುಂದಕ್ಕ ನನಗೆ ಕೇಳಿ ಬಾಕ ನೀ. ಓಕೆ, ಪೀಕಿನ್ಯಾಗ ಬರಬೇಕು ಇಲ್ಲ ಅಂತ. ಓಕೆ let's go guys. ಇಲ್ಲಿ ನಮ್ದು ಸಿಕ್ಸ್ತ್ ಕಿಲ್ ಆತ್ರಿ, ಭಾಳ ಆತ್ರಿ. ಎನಿಮಿನ ಸಿಗಾತಿಲ್ಲ ಅವನು, ಬೇರೆ ಕಡೆ ಹೋಗಬೇಕಾ ಈಗ. ಬರ್ರಿ ಗೈಸ್, ಇಲ್ಲಿ ಯಾರು ಎನಿಮಿ ಕಾಣಕತ್ತಿಲ್ಲ, ಹೋಗಬೇಕ ಈಗ ಬೇರೆ ಕಡೆ. ಬಟ್ ಅಕ್ಕ ಏ ಏ ಏ ಅಕ್ಕ ಅಕ್ಕಿನ ಅಕ್ಕ ಬಂದ್ಲ ಅಕ್ಕ ಬಾ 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 ಅಕ್ಕ ಬಾ ನಿನ್ನ ಬಾ. ಇಲ್ಲೇ ಮುಂದೆ ಕಾಣತೇನೆ ಮತ್ತು ನನ್ನ ಕಡೆಯಿಂದ ಬರ್ತೀಯಲ್ಲ ಹುಡುಗಿ, ಹಿಂಗ್ಯಾಕ ಮಾಡಕತ್ತಿ? ನನ್ನ ಮೇಲೆ ಪ್ರೀತಿ ಗೀತಿರ ಆಗಿಲ್ಲ ಇಲ್ಲಿ ನಿನಗೆ? ಹಾಂ ನಾ ಮುಂದೆ ಕಾಣತೇನೆ ಮತ್ತು ನನ್ನ ಕಡೆಯಿಂದ ಬಂದು ಸಾಯ್ತಿ ಅಂದ್ರೆ ನೀನು ಮೆಚ್ಚಬೇಕು ಬಿಡುವ ನಿನಗೆ, ಹೌದಲ್ಲಿ ಹುಲಿ.
No, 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 no.
ಸೊ ಗೈಸ್ ಇಲ್ಲಿ ಭಾಳ ಮಂದಿ ಅದಾರ ರೀ, ಮ್ಯಾಲಿಂತ್ರ ನೋಡ್ಯಾತಾನ ಕೆಳಗಿಂತ್ರ ನೋಡ್ಯಾತಾನ, ಸಮಾಧಾನ ಅನ್ನೋದು ಇಲ್ಲಿ ಹುಡುಗಕ್ಕೆ. ಹಾಂ ಏನು ಬಂದಿತ್ತು ನಿನಗೆ ಬ್ಯಾನಿ ಅಥವಾ ತಸ್ಯ ಏನೇನು ಹಾಕ್ತಿ ಏನೇನು ಹಾಕ್ತಿ ತಗೋ. ಹೂ ಉಪ್ಪಿ ಸ್ಕೋಪ್ ಹೆಡ್ ಶಾಟ್ ಬಿತ್ತು ಅವಂಗ, ಪೂರಾ ಕಿಲ್ ತೊಗೊಂಡ್ ಬರ್ರಿಪ್ಪ. ನಾ ಇವ್ ಮ್ಯಾಲಿನ ಭಾಳ ಕಾಡ್ಸಾತಾನ್ರಿ ಅವ. ಅವಾಗಿಂತ್ರ ಆತವನು ಒಂದು ಕಿಲ್ ಮಾಡಾಕ ಕೊಡತ್ತಿಲ್ಲ. ಭಾಳ ಜನ ಅದಾರ ಇಲ್ಲಿ. ಹಾಂ ಕಿಲ್ ಜಾಸ್ತಿ ಆಕ್ಕವ್ರಿ, ಯಾಕಡೆ ಅದಾರ ತಿಳಿಯತಿಲ್ಲ. ಗಾಡಿ ಮೇಲೆ ಗಾಡಿ ಓಡ್ಸಾತಾರ, ಅದು ಓಡ್ಸಾತಾರ, ಇದು ಓಡ್ಸಾತಾರ. ನಾ ಯಾಕಡೆ ಅಂತ ನೋಡ್ರಿ ಹೇಳ್ರಿ, ನಂದು ಎರಡ ಕಣ್ಣು ಇರುದು ಯಾಕಡೆ. ಹಾಂ ಮ್ಯಾಲೆ ಕಾಕ, ನೀ ಮ್ಯಾಲೆ ಎದ್ದು ಬಿಡು ಕಾಕ, ಅಲ್ಲೇ ಸ್ವರ್ಗಕ್ಕೆ ಕಳಿಸ್ಬಿಡ್ತೇನೆ ನಿನಗೆ. ತಗೋ ಹೋತ್ ಹೋತ ಟಿಕೆಟ್ ಹಾರ್ತ ಅವನು. ಏ ಏ ಏ ಏ ಸಮಾಧಾನ ರಕ್ ರೇ ಬಾಬು, ಇವ್ ಯಾವ್ಲೇ ಅವ. ಬರ್ರಿ ಗೈಸ್, ಇಲ್ಲಿ ನಮ್ದು ಒಂಬತ್ತು ಕಿಲ್ ಆತ್ರಿ, ಇನ್ನು ಹದಿನೇಳು ಮಂದಿ ಅದಾರ. ಎಷ್ಟು ಕಿಲ್ ಆಕೈತಿ ಗೊತ್ತಿಲ್ಲ. ಹ್ಮ್ ಆದಷ್ಟು ಆಗ್ಲಿ. ಓ ಒಳಗೆ ಇನ್ನೂ ಫೈಟ್ ಏಪ ಇಲ್ಲೂ ಏ ಹಾ ಇಲ್ಲ ಅದಾನ. ಏ ಕಾಣು ಕಾಕಾ, ಒಂದು ಕಿಲ್ ಕೊಡು ಕಾಕಾ. ಸ್ಕೀ ಮಾಕಾ ಕಾಕಾ ತುಮಾರಿ ಮಾಕಾ. ಅಯ್ಯೋ ಇಬ್ರು ಜನ ಬಂದ್ರಿ ಇಲ್ಲಿ. ಅಯ್ಯೋ ಹೆಣ ಹೊತ್ತು ಹೊತ್ರ ರೀ ನಂದು ಹೆಣ. ನಾ ಗಾಯ್ ಗಾಯ್ಸ್ ಗಾಯ್ಸ್. ಅಯ್ಯೋ ಇಲ್ಲೂ ಇಲ್ಲೂ ಏ ಏ ಏ ಕಾಗ ಯಾರೇ ಏ. ಸೊ ಗೈಸ್ ಇಲ್ಲೂ ಎನಿಮಿ ಓಡಾಕತ್ತಾನ್ರಿ. ನಾ ಏನು ಮಾಡಾತೇನೆ ಅಂತ ತಿಳಿಯಾತಿಲ್ರಿ ನನಗಂತೂ. ಜೀವನ ನನಗೆ ಸಾಕು ಸಾಕಾಗೈತಣ್ಣ, ಇಂಥ ಜೀವನ ಬೇಡ. ಇವಂತೂ ಹುಡ್ಕಾಕತ್ತಾರ ನಮಗೆ. ಹಾಂ ವೇರ್ is ಏ ಏ ಏ ಕಾಕಾ ಈ ಕಡೆ ಏ ಪೀಚೆ ದೇಕ್ ರೇ ಕುತ್ರಿಯಾ. ಏ ಏ ಏ ತಡಿ ಓ ಮಮ್ಮ ಯಪ್ಪ ಭಾಳ ಡೇಂಜರ್ ಹೊಡ್ಯಾತಾರ್ರಿ ಇವ್ರೆ. ಇಬ್ರಿಬ್ರು ಅದಾರ್ರಿ, ಒಬ್ಬೊಬ್ರು ಬಾ ಅಂದ್ರೆ ಬರಾತಿಲ್ರಿ ಪ, ಇಬ್ರಿಬ್ರು ಬರಾತಾರ. ಹೊಟ್ಟಿಗೆ ಅನ್ನ ತಿಂತಾರ, ಹೇಲ್ ತಿಂತಾರ್ರಿ ಇವ್ರೆ. ಹಾಂ ಒಬ್ಬವನದೇನು ಗೊತ್ತಿದ್ದು ಕಾಡಸ್ತಾರ ಎಟ್ ನೋಡ್ರಿ. ಏ ಕಾಜಾರ ರೇ ಝೋನ್ ಮೇಗ ಐಕ್ವಾರ. ಹಾಂ ಝೋನ್ಯಾಗ ಬರ್ತಿ. ಓ ಕಿಲ್ ಚೋರಿ ಕಿಲ್ ಚೋರಿ ಮಾಡ್ತಿಯಲ್ಲೋ ಇವನು ಅವನು ನಂದ ಕಿಲ್ ಚೋರಿ ಮಾಡ್ತಾನಲ್ರಿ ಅವ. ಸೊ ಗೈಸ್ ಇನ್ನೂ ಹನ್ನೊಂದು ಮಂದಿ ಅದಾರ್ರಿ. ಏನು ನಾ ಇಲ್ಲಿ ಹದಿನೈದು ಪ್ಲಸ್ ಕಿಲ್ ಮಾಡ್ತೇನೋ ಇಲ್ಲೋ. ಇಲ್ಲೂ ಏ ಏ ಏ ನೋಡ್ಯಾನ ಇಲ್ಲೋ ಮತ್ತು ನೋಡ್ಗಿದ್ದ ನೋಡ. ಏ ಏ ಹಿಂದಿನ ನಿಮ್ಮ ಅಜ್ಜಿ ಪಿಂಡ ಹಿಂದಿತ್ರ ಏನು ಹೊಡಿತಿರು. ಏ ಇವ್ನು ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ ಕಿಲ್ ಚೋರಿ ಗ್ಲೋ ಲಾಕ್ ಗ್ಲೋ ಲಾಕ್ ಕಿಲ್ ಚೋರಿ ಮಾಡ್ಕೊ. O P let's go guys. ನಮ್ದಿಲ್ಲಿ ಹನ್ನೊಂದು ಕಿಲ್ ಒಂದು ಕಿಲ್ ಚೋರಿ ಮತ್ತು ಹದಿನಾರು ಆದ್ರೆ ಒಪ್ಪು. ಏ ಏ ಏ ಏ ಏ ಏ ಏ ಹೈ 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 ತಡಿಯೋ ತಡಿಯೋ ನಾನು ಬರ್ತೀನಿ ತಡಿ ಸ್ವಲ್ಪ. ಏ ಏ ಭಾಳ ಡ್ಯಾಮೇಜ್ ಡ್ಯಾಮೇಜ್ ಬಿದ್ದೈತಿ ಮುಂದೆ ಎನಿಮಿ. ಏ ಫಸ್ಟ್ ಝೋನ್ಯಾಗ ಹೋಗೊಂಬರ್ರಿ ನಾವು, ಇಲ್ಲಾಂದ್ರೆ ಹೇಳ್ತೇವ್ರಿ ನಾವು ಪಕ್ಕ ಹೇಳತ್ತೀನಿ. ಏ ಏ ಯಪ್ಪ ಯಪ್ಪ ತಡಿಯೋ ಯಪ್ಪ, ಏನು ಸೈಡಿಂತ್ರ ಬಂದಾನ ಹಿಂದೆ. ಅಯ್ಯೋ ಹಿಂದೆ ಬಂದಾರಿ ಗೈಸ್. ನಾ ಝೋನ್ಯಾಗ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಇಲ್ಲೇ ನನ್ನ ಪಚಿತಿ ಆಕೈತ್ರಿ ಮತ್ತೆ ಹೇಳತ್ತೀನಿ. ತಗೋ ತಗೋ ಅಯ್ಯೋ ಏ ಭಾರಿ ಡೇಂಜರ್ ಹೊಡ್ಯಾತಾನ್ರಿ ಅವ. ಇನ್ನು ಪಜಿತಿ ಆತ್ರಿ ನಂದು ಆತ್ರಿ ಹೋದೆ ಗೋಮಟೇಶ್ವರ. ಹಾ ಹಾ ಮುಗೀತು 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 ನಂದು ನಂದು ಮುಗೀತು ರೀ guys. Bye bye, see you next video. ಏ ಹಬ್ಬ ಬಚಾವ್. ಏ ಇಲ್ಲೇ ಅದಾನ್ರಿ. ಏ ಏ ಕಾಕಾ ರುಕ್ ರೇ ಬಾ ಮೈ ಉಪ್ಪರ್ ಜಾತು ಇವ್ ಚಡ್ಡಿನ ಹಿರಿತಾರ ನಂದಿಲ್ಲ. ಏ ಅವ್ನು ಜೋನ್ಯಾಗ ಬಂದವ ಎಲ್ಲ ಅದಾನ ಮಾಮ. ಅಯ್ಯೋ ಮತ್ತೂರಿ ವಾ. ಏಯ್ ಪಿಚ್ಚೆ ದೇಕ್ ರೇ. ಏ ಇಲ್ಲೇ ಇಲ್ಲೇ ಏ ಏ ಪೋ ಹಾ ಸಾಯು ಮಾರ್ಯ. ಗ್ಲೂವೆಲ್ಲ ಗ್ಲೂವೆಲ್ ಇಲ್ಲ ಏನ್ರಿ ಅವ್ನ ಕಡೆ? ನಾ ತಂದು ಕೊಡ್ಲಿ. ಏ ಈ ಕಡೆ ನೋಡು ಪಿಸ್ರೆ ಊರು ಪಿಸ್ರೆ. ಏ ಏ ಏ ಏನು ಹೊಡೆದ್ಯೋ ಮಾರ, ಚಡ್ಡಿ ಹರಿದ್ ಕೈಯಾಗ ಬಂತಲ್ಲ. ತ್ರೀ ಲೆವೆಲ್ ವೆಸ್ಟ್ ನೋಡೋದು. ಹಾಂ, ಮುಕ್ಳು ಹರಂಗೆ ಹರಿದಿಯಲ್ಲ. ಏ ಪುಣ್ಯಾತ್ಮ. Let's go guys. ಇಲ್ಲಿ ನಮ್ದು ಹದಿಮೂರು ಕಿಲ್ ಆಗೈತಿ. ಲಾಸ್ಟ್ ಸಿಕ್ಸ್ ಮೆಂಬರ್ಸ್ ಅದಾರ. ಬುಯ್ಯ ಒಂದಾದ್ರೆ ಸಾಕ್ರಿ. ಬಟ್ ಇಲ್ಲಿ ವೆಸ್ಟಿಗೆ ರಿಪೇರಿ ಮಾಡಕ್ಕೆ ರಿಪೇರಿ ಕಿಟ್ ಇಲ್ಲ. ಬರ್ರಿ, ಇವನ್ ಕಡೆ ಏನು ಐತೆ ಅನ್ಸಂದ ಏನು ಘಂಟಾನೂ ಇಲ್ಲ. ಇನ್ನು ನಮ್ದು ಫಜೀತಿ ಐತಿ ಬರ್ರಿ. ಯಾಕಂದ್ರೆ ನಮ್ಮ ಕಡೆ ವೆಸ್ಟ್ ಇಲ್ಲ. ವೆಸ್ಟ್ ಇರ್ಲಾರ್ದಂಗೆ ನಿಮ್ಗೆ ಗೊತ್ತಾಕೈತಿ ಎಷ್ಟೇ ಡ್ಯಾಮೇಜ್ ಕೊಡ್ತೈತಿ, ಹೆಂಗೆ ಹೆಂಗೆ ಸಾಯ್ತೇವೆ ಅಂತ. ಬಟ್ ಬರ್ರಿ, ಇಲ್ಲಿ ಲಾಸ್ಟ್ ಸಿಕ್ಸ್ ಮೆಂಬರ್ಸ್ ಅದಾರ. ಒಂದು ಸ್ವ ಏ ಕೆಳಗೆ ಫೈಟ್ ಆಗತೈತಿ. ಏ ಇಲ್ಲೇ ಅದಾರಲ್ಲ. ತಡಿ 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 ಕಾಕಾ, ಇಲ್ಲಿ ಹಿಂದೆ ನೋಡು ಕಾಕಾ, ಹಿಂದೆ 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 ನೋಡು. ಓಂಕಾರ ಚೋ ಅಯ್ಯೋ ಇಷ್ಕಿ ಮಾಕಾ. ಏ ಹಾಕೊಂಡ ದಿಮಿತ್ರಿ. ಏ ಸಾಯೋ ನಿಮ್ಮವನು ಹಬ್ಬ. Let's go guys. ಇಲ್ಲಿ ನಮ್ದು ಇಲ್ಲಿ ಫೋರ್ಟೀನ್ ಕಿಲ್ಸ್ ಆಗೈತ್ರಿ. ಇದ ಮಾತಿಗೆ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಅವ್ನು ಅವನು ದಿಮಿತ್ರಿ ಹಾಕೋತಾರ್ರಿ ದಿಮಿತ್ರಿ. ನನ್ನ ಮುಂದೆ ದಿಮಿತ್ರಿ. ಹಾಂ ಹ್ಞೂ ಏನು ಏನು ಮಷ್ಕಿರಿ ಹಚ್ಚಿರೇನೋ ನಿಮ್ಮವ್ರು, ನಿಮ್ಮ ಮಷ್ಕಿರಿ ಹಚ್ಚಿರಿ. ಓ ಓಹೋ ಎಲ್ಲದೆ? ಹಾಂ ಹಾಂ ಮ್ಯಾಲ ಹತ್ತು ಹತ್ತು ನೀ ಕಾಕ, ಮ್ಯಾಲೆ ನೀ ಹತ್ತು ಕಾಕ, ನೀ ಹತ್ತು ಮ್ಯಾಲೆ. ನಾ ನಾ ಅದೇನು ಹತ್ತು ನೀ ಕಾಕ, ಸಾಯ್ ಕಾಕ ನಿಮ್ಮ ನಿನ್ನ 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 ಬಂದೈತೇನೋ ಬ್ಯಾನಿ ನಿನ್ನ. ಹಾಂ let's go guys. ಆ ತಡಿಯೋ ಕಿಲ್ ತಕೋತೇನಿ, ಆಮೇಲೆ ಓಡುವಂತಿ. ಯಪ್ಪ ಬರ್ರಿ ಪಾ, ಕಿಲ್ ಫಸ್ಟ್, ಆಮೇಲೆ ನೆಕ್ಸ್ಟ್ ಎಲ್ಲ. So let's go guys. Last three members ಅದಾರ. ಇವತ್ತು ಏನಾಗೈತೆ ಗೊತ್ತಿಲ್ಲ. ಬರ್ರಿ, ಬೆಳಗ್ಗೆ ಬೆಳಗ್ಗೆ ಹಚ್ಚೇನಿ ಅವನು ಮಸ್ತ್ ಮ್ಯಾಚ್ ಹೊಂಟೈತೆ. ಹದಿನೈದು ಕಿಲ್ ಆಗೈತೆ. ಲಾಸ್ಟ್ ತ್ರೀ ಮೆಂಬರ್ಸ್ ಅದಾರ. ಏಯ್ಟೀನ್ ಕಿಲ್ಸ್ ಆಗ್ಬೋದು ಏನೋ ಗೊತ್ತಿಲ್ಲ. ಎಲ್ಲ ಒಂದ ಟೀಮಿಂದ ಇರ್ಬೋದು ರೀ ನಂದು ಅಂದಾಜ್ಲಿ. ಪಾ ಬ್ಯಾಡ ಹೋಗಕ್ಕ, ಒಂದ ಟೀಮಿಂದ್ರ ಬ್ಯಾಡ. ಅಯ್ಯೋ ನಾವು ಜಿಗ್ದಾಗ ಈ ನಮಗೆ ಹೆಲ್ತ್ ತೋಲೋಪ ಚಡ್ಡಿ ಹರ್ದು. ಹಾಂ ಫಾಲ್ತುನ ಹೆಲ್ತ್ ಹೋತಲ್ಲ ನಂದು. ಸೊ ಗೈಸ್, ವಿಡಿಯೋ ಸ್ವಲ್ಪ ಆದ್ರೆ ಇಷ್ಟ ಆಗತ್ತಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಏ ಬಾ, ಇಲ್ಲಿ ಎರಡು ಲೆವೆಲ್ ವೆಸ್ಟ್ ತೊಗೊಂಡ್ ತಡ್ರಿ ಬಾ. ಅವ್ನು ಅವನು ಎಲ್ಲ ವೆಸ್ಟ್ ಇರ್ಲಾರ್ದಂಗೆ ನಾಯಿ ಹೊಡ್ದಂಗೆ ಹೊಡೆದಿದ್ದಾರೆ. ಈ ಕಡೆ ಹೋದಾನ, ಆ ಕಡೆ ಹೋದಾನ, ಈ ಕಡೆ ಹೋಗ್ಬೇಕು ತಿಳಿಯಾತಿಲ್ಲ ಗೈಸ್. ಬಟ್ ನೀವು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, ಎಲ್ಲಿ ಫೈಟ್ ಆಗತ್ತೈತಪ್ಪ? ಯಪ್ಪ ಎಲ್ಲದ್ರಿ ಹುಡುಗರ್ರಿ? ಅಯ್ಯೋ ಓ ವಾ, ಇಲ್ಲೇ ಅದಾರಲ್ಲೋ, ಇಲ್ಲೇ ಅದಾರಲ್ಲೋ, ಇಲ್ಲೇ ಅದಾರಲ್ಲೋ. ಓ ಹೋ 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 ಕಾಕಾ, ಈ ಕಡೆ ದೇಕ್ ಈ ಕಡೆ. ಅಯ್ಯೋ ಗ್ಲುವೆಲ್ ಅವ್ನು ಸಾಕಾಗೈತ್ರಿಪ್ಪ ನನಗೆ. ಇಲ್ಲಾಂದ್ರೆ ಒನ್ ಟ್ಯಾಪ್ ಗನ್ ಏನ್ರಿ ಇದ್ರೆ ಏನಾಕೈತಿ ಹೇಳ್ರಿ? ಸೈಲೆನ್ಸರ್ ಇರ್ತೈತಿ, ಗೊತ್ತಾಗೋದಿಲ್ಲ, ನಾಕ್ ಕೊಟ್ಟು ಬಿಡ್ತಾರ ಅವ್ರು ಅವ್ರ. ಈಗೆಲ್ಲ ಗೊತ್ತಾಗತೈತ್ರಿ ಅವ್ರಿಗೆ ಕಾಶೆ ಪಡ್ರ ಅದು ಇದೆಲ್ಲ. ಇವ್ ನೋಡ್ರಿ ಹೆಂಗೆ ಹೆಂಗೆ ಹಣಿಗೆ ಹಾಕಾನ, ಹಾನಿಗೆ ಹಾಕಿ ಹೋಗ್ಕಾನ ನೋಡ್ರಿ ಅವ. ಬಾಡ್ಯಾನ್ ಕವೈದು ಒಂದು ಹಣಿಗೆ ಹಾಕಿ ಹೋಗ್ಬಿಡುದು. ಹಾಂ ಹಿಂಗೆ ಮಾಡ್ತಾರೆ. ನಾವು ಒಬ್ಬನ ಅದೇನು ಕಾಕ, ನೀ ಅಡ್ವಾಂಟೇಜ್ ತೊಗೋಬೇಡ, ಗೊತ್ತಾತಲ್ಲ. ಸೊ let's go guys. ಈಗ ಒಳಗೆ ಹೋಗ್ಬೇಕು. ಲಾಸ್ಟ್ ಟೂ ಮೆಂಬರ್ಸ್ ಅದಾರ. ಏ ಏ ಏ ಏ ಬಾಂಬ್ ವಾ, ಏನು ಸೋಚು ಮಾರ್ಯ ನಿಂದ ನಿಮ್ಮ ಅಜ್ಜಿ ಪೆಂಡ ಸುಯಿ. ಏನು ಹೇಳ್ಬೇಕು ನಿನಗಂತ ತಿಳಿದಿಲ್ಲ ನನಗೆ. ಇಲ್ಲಿದ್ದು ಬಾಂಬ್ ಹೋಗಿತಿ. ಏ ಯೋ ninety five head, oh my god. ತಡ್ರಿಪ್ಪ, ಇಲ್ಲಿ ಸೀರಿಯಸ್ ಮ್ಯಾಚ್ ಆಕೈತ್ರಿ ಗೈಸ್. ಸ್ವಲ್ಪ ಕಾಮೆಂಟ್ರಿ ಸ್ಟಾಪ್ ಮಾಡ್ಬೇಕಾಕೈತಿ. ಇವು ಏನು ಹಚ್ಚಾತನೋ ಬಾಂಬ್ ಬಾಂಬ್. ತಡಿಯೋ ಮಾಮ, ಹಿಂಗ್ಯಾಕೆ ಮಾಡಾಕತ್ತೀನಿ? ಏನು ಕೊಲ್ಲಬೇಕಂತ ಕುಂತೇನಿ?
ನಿನ್ನ ಬಾಯಾಗ ನಿನ್ನ ಹಾಕ್ಲಿ ನಿನ್ನ ಏನು ಕುಡಿಯೋ ಮಾಮ. ಏ ಏ ಏ ಸಾಯು ನೀರ ಸಾಯು ಕಾಕಾ ಕಾಕಾ ಒಪ್ಪಿ ಒಬ್ಬ ನಾಕ್ ಒಬ್ಬ ನಾಕ್ ಒಬ್ಬ ನಾಕ್. ಏ ಪೂರ ತಗೊಳ್ಳು. ಏ ಪ ಜೋನ್ಯಾಗ ಬರ್ರಿಪ್ಪ. ಏ ಅಯ್ಯಪ್ಪ ಬರಿ ಬರಿ ಬರಿ. ಅಯ್ಯೋ ಇನ್ವ್ಯಾಲಿಡ್. ಏ ಏ ಏ ಏ ಏ ಏ ನಿಮ್ಮ ಅಜ್ಜಿ ಪಿಂಡ ತಗೊಳ್. ಏ ರಿವ್ಯಾವ್ ಗಿವ್ಯಾವ್ ಮಾಡತಾನೆ ನೋಡು. ಇಲ್ಲ ಇಲ್ಲ, ಎಕ್ಕಡೆ ಹೊಡ್ಯಾತೇನು ಎಕ್ಕಡೆ ಹೊಡ್ಯಾತೇನು ಅವನು ಏನು ತಿಳಿಯಾತಿಲ್ಲ. ಅವು ಗೋ ಒಂಟ್ಯಾಪ ಹೊಡಿತಾನ್ರಿ. ನೀ ನನ್ನ ಸತ್ತಾನ ಸತ್ಯನ ನನ್ನ ಸತ್ಯಾನಾಶ ಮಾಡಿ ನನಗೆ ಬಿಡ್ತಾನ್ರಿ ಅವ. ಇಲ್ಲಿ ತನಕ ಬಿಡುದಿಲ್ಲ ಇವ. ಇವಂದ ಗೊತ್ತಾಗೈತೆ ನನಗೆ. ಅಯ್ಯೋ ಆಗನ್ಯಾಗ ಬುಲೆಟ್ಸ್ ಇಲ್ಲ, ಬರೀ ಮೂವತ್ತು ಬುಲೆಟ್ ಅದಾವ. ಇನ್ನು ಶಾರ್ಟ್ ರೇಂಜ್ನಾಗ ಹೋಗಿ ಫೈಟ್ ತಗೋಬೇಕು ನಾ, ಇಲ್ಲಾಂದ್ರೆ ಕೊಂದ ಬಿಡ್ತಾನು. ತಗೋ ಮತ್ತು ಬಾಂಬ್. ಆದೆಷ್ಟು ಇಷ್ಟ ಆಯ್ತು ಮಾರ್ಯ ನಿನಗೆ ಬಾಂಬ್. ಹಾಂ ಏ ಬಿಜಾನ್ ಐತ್ರಿ ಅವ್ನ ಕಡೆ. ಏ ಕಾಕಾ ಕಾಯ್ ರೇ. ಏ ಏ, ಈ ಕಡೆ ಬಂದ ಈ ಕಡೆ ಬಂದ. ಯಪ್ಪ ಏ ನಿಮ್ಮ ಅಜ್ಜಿ ಪಿಂಡ ಅಯ್ಯೋ, ಒಂದ್ರ ಹೆಡ್ ಬೀಳು. ಹಾಂ ಏನು ಕೈ ಕೊಡ್ತೀವೋ ಮಾರ್ಯ ನೀ? ಲಾಸ್ಟಿಗೆ ಹಿಂಗೆ ಮಾಡ್ತಾರಲ್ರಿ ಎಲ್ಲಗನ್. ಏ ಒಂದು ಡ್ಯಾಮೇಜ್ನಾಗ ಒಂದು ಬುಲೆಟ್ನಾಗ ಅದಾನು, ಒಂದು ಬುಲೆಟ್ನಾಗ ಅದಾನ ಕಡೆ. ಏ ಹೇ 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 ಎಸ್ ಗೋ ಎಸ್ ಮಾತ ಬರ್ರಿ ಗೈಸ್. ಇಲ್ಲೇ ನಮ್ದು ಭುಯ್ಯ ಆಗೈತಿ, seventeen kill plus booyah fifty two plus ಆಗೈತಿ. ಬರ್ರಿ ವಿಡಿಯೋ ಸ್ವಲ್ಪ ಆದ್ರೆ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸಿಗು ನಿಮ್ಮ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಟೇಕ್ ಕೇರ್ ಅನ್ಕೊಂತ thanks for watching. Jai Karnataka, Jai Karnataka ಮಾತೆ ಅನ್ಕೊಂತ ಬಾಯ್ ಬಾಯ್ ಗೈಸ್.